ಜಣ ಜಣ ಕಾಂಚನದಲ್ಲಿ, ಅಮೆರಿಕಾದ ಲಾಂಛನದಲ್ಲಿ. ಜಣ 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 ಕಾಂಚನದಲ್ಲಿ, ಅಮೆರಿಕಾದ ಲಾಂಛನದಲ್ಲಿ,
ಅಮೆರಿಕಾದ ಲಾಂಛನದಲ್ಲಿ,
ಮಂದಿರ ಮಸೀದಿ ಜಗಳದಲ್ಲಿ, ಲಂಚ ಕಮಿಷನ್ ಹಾವಳಿಯಲ್ಲಿ,
ಲಂಚ ಕಮಿಷನ್ ಹಾವಳಿಯಲ್ಲಿ,
ಎಲ್ಲ ಮಾಯಾ ನಾಳೆ ನಾವು ಮಾಯಾ. ಬಲ ಬಲೆ.
ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಮಳೆಯೂ ಇಲ್ಲ ಬೆಳೆಯೂ ಇಲ್ಲ, ಕೋಗಿಲೆಯಾದನಿ ಕೇಳಲೇ ಇಲ್ಲ,
ಕೋಗಿಲೆಯಾದನಿ ಕೇಳಲೇ ಇಲ್ಲ,
ನೆಲದ ಒಳಗಿನ ಇಲಿಯೂ ಇಲ್ಲ, ಮರದ ಮ್ಯಾಲಿನ ಗಿಳಿಯೂ ಇಲ್ಲ,
ಮರದ ಮ್ಯಾಲಿನ ಗಿಳಿಯೂ ಇಲ್ಲ,
ನಿನ್ನೆ ಅವುಗಳು ಇಂದು ನಾವು, ನಿನ್ನೆ ಅವುಗಳು ಇಂದು ನಾವು, ನಾಳೆ ಎಲ್ಲ ಮಾಯವಯ್ಯ.
ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಬಲೆ ಬಲೆ. ಅಪ್ಪ ಅಮ್ಮರ ಕಾಲದಲ್ಲಿ ಗುಂಡು ತೋಪುಗಳು ಇದ್ದವು ಅಣ್ಣ,
ಗುಂಡು ತೋಪುಗಳು ಇದ್ದವು ಅಣ್ಣ,
ಮೋಡಗಳನ್ನೇ ಗದರಿ ಅವುಗಳು ಮಳೆಯನ್ನು ತರುತ್ತಾಲಿದ್ದವು ಅಣ್ಣ,
ಮಳೆಯನ್ನು ತರುತ್ತಾಲಿದ್ದವು ಅಣ್ಣ,
ಬತ್ತಿ ಹೋದವು ಸತ್ತು ಹೋದವೋ ಅಣ್ಣ, ಬತ್ತಿ ಹೋದವು ಸತ್ತು ಹೋದವು, ಜಗಕ್ಕೆ ಶಾಪ ಕೊಟ್ಟು ಹೋದವು.
ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಬಲೆ ಬಲೆ. ಊರ ನೆರೆಯಲ್ಲಿ ಗೋಗುಂಟೆಗಳು ಕಿಲಕಿಲನೆ ನಗುತ್ತಿದ್ದವು ಅಣ್ಣ,
ಕಿಲಕಿಲನೆ ನಗುತ್ತಿದ್ದವು ಅಣ್ಣ,
ಹಸಿರು ಹಾಸಿಗೆ ಮ್ಯಾಲೆ ಕುರಿಗಳು ಆಟ ಪಾಠವ ಆಡುತ್ತಿದ್ದವು,
ಆಟ ಪಾಠವ ಆಡುತ್ತಿದ್ದವು,
ದೂರವಾಯಿತು ಆ ಸಂಬಂಧ, ದೂರವಾಯಿತು ಆ ಸಂಬಂಧ, ಮಿತಿಯೂ ಮೀರಿದ ಆಸೆಗಳಿಂದ.
ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಬಲೆ ಬಲೆ. ಎಣಿಸಲಾಗದ ಎಷ್ಟೋ ಗಿಡಗಳು ಎಣಿಸಲು ಕೂಡ ಇಲ್ಲವಾದವು,
ಎಣಿಸಲು ಕೂಡ ಇಲ್ಲವಾದವು,
ಗುಡುಗು ಮಿಂಚಿನ ಮಳೆಯ ಹನಿಗಳು ಇಣುಕಿ ನೋಡದೆ ಎಲ್ಲಿ ಹೋದವು,
ಇಣುಕಿ ನೋಡದೆ ಎಲ್ಲಿ ಹೋದವು,
ಕಾಡು ಕಣಿವೆಗಳು ಕಾಣದಾದವು, ಕಾಡು ಕಣಿವೆಗಳು ಕಾಣದಾದವು, ಗಿಡ ಮರ ಬಳ್ಳಿ ಇಲ್ಲವಾದವು.
ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ.
ಬಲೆ ಬಲೆ. ನಿಂತಲ್ಲೆಲ್ಲ ನೀರೇ ಇತ್ತು, ಕೆರೆಗಳು ತುಂಬಿ ತುಳುಕುತ್ತಲಿತ್ತು,
ಕೆರೆಗಳು ತುಂಬಿ ತುಳುಕುತ್ತಲಿತ್ತು,
ಕೊಂಬೆಯ ಮ್ಯಾಲೆ ಕೋಗಿಲೆ ಇತ್ತು, ಕೋತಿಯು ಕೂಡ ಕುಣಿಯುತ್ತಲಿತ್ತು,
ಕೋತಿಯು ಕೂಡ ಕುಣಿಯುತ್ತಲಿತ್ತು,
ಅಂತರ್ಜಲವೇ ಬತ್ತಿ ಹೋಯಿತು, ಅಂತರ್ಜಲವೇ ಬತ್ತಿ ಹೋಯಿತು, ಸಾವಿರ ಅಡಿಗಳು ದಾಟಿ ಹೋಯಿತು.
ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಬಲೆ ಬಲೆ. ಭೂಮಿ ತಾಯಿಯ ಉದರ ಸೀಳಿದರು, ಮುತ್ತು ರತ್ನಗಳ ಮಾರಿಕೊಂಡರು.
ಮುತ್ತು ರತ್ನಗಳ ಮಾರಿಕೊಂಡರು.
ಗುಂಡಿಗೆಗೆ ಗುಂಡಿಟ್ಟು ಸೀಳಿದರು, ಕೋಟಿ ಕೋಟಿ ಹಣ ಕೊಳ್ಳೆ ಹೊಡೆದರು.
ಕೋಟಿ ಕೋಟಿ ಹಣ ಕೊಳ್ಳೆ ಹೊಡೆದರು.
ಗಣಿಗಳ ದಣಿಗಳ ದಿಬ್ಬಣದಲ್ಲೇ, ಗಣಿಗಳ ದಣಿಗಳ ದಿಬ್ಬಣದಲ್ಲಿ ಭರತ ಮಾತೆಯೇ ಬೆತ್ತಲಾದಳು.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಬಲೆ ಬಲೆ.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಟಿಂಗ್ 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 ತಂಬೂರಿ ಇಲ್ಲ, ಜಕ್ಕಣಕ್ಕ ಜಕ್ಕಣಕ್ಕ ತಮಟೆಗಳಿಲ್ಲ.
ಟಕಣಕ ಟಕಣಕ ತಮಟೆಗಳಿಲ್ಲ.
ಟಸ್ಸು ಪುಸ್ಸುಗಳು ಬಂದಾವಲ್ಲ, ಕಲೆಯು ಕೂಡ ಕೊಲೆಯಾಯ್ತಲ್ಲ.
ಕಲೆಯು ಕೂಡ ಕೊಲೆಯಾಯ್ತಲ್ಲ.
ಸಿನಿಮಾ ಟಿವಿ ಮೊಬೈಲ್ಗೆ ಸಿಕ್ಕಿ, ಸಿನಿಮಾ ಟಿವಿ ಮೊಬೈಲ್ಗೆ ಸಿಕ್ಕಿ ಸಂಸ್ಕೃತಿ ಎಲ್ಲ ಸೊರಗೋಯ್ತಲ್ಲ.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಬಲೆ ಬಲೆ.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಈಸ್ಟ್ ಇಂಡಿಯಾ ಕಂಪನಿಯವರು 300 ವರ್ಷ ಆಳಿದರಂದು.
300 ವರ್ಷ ಆಳಿದರಂದು.
ಸಾವಿರ ಸಾವಿರ ಕಂಪನಿ ಬಂದು ನಾಡು ನಾಡಿಗಳ ಕಡಿಯುವರಿಂದು.
ನಾಡು ನಾಡಿಗಳ ಕಡಿಯುವರಿಂದು.
ಸೆಡ್ಡು ಹೊಡೆದು ನಾವು ನಿಲ್ಲದಿದ್ದರೆ, ಸೆಡ್ಡು ಹೊಡೆದು ನಾವು ನಿಲ್ಲದಿದ್ದರೆ ದೇಶ ಕೋಶ ನಾಶವಯ್ಯ.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಬಲೆ ಬಲೆ.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಅರಶಿನ ನುಂಗಿತು ಫೇರ್ ಅಂಡ್ ಲವ್ಲಿ, ಕುಂಕುಮ ನುಂಗಿತು ಸ್ಟಿಕ್ಕರ್ ಚುಕ್ಕಿ.
ಕುಂಕುಮ ನುಂಗಿತು ಸ್ಟಿಕ್ಕರ್ ಚುಕ್ಕಿ.
ಎಳನೀರನ್ನು ಇರಿದು ಕೊಂದಿತು, ಪೆಪ್ಸಿ ಕೋಲಾ ಕೇಕೆ ಹಾಕಿತು.
ಪೆಪ್ಸಿ ಕೋಲಾ ಕೇಕೆ ಹಾಕಿತು.
ಎಳನೀರನ್ನು ಇರಿದು ಕೊಂದಿತು, ಪೆಪ್ಸಿ ಕೋಲಾ ಕೇಕೆ ಹಾಕಿತು.
ಪೆಪ್ಸಿ ಕೋಲಾ ಕೇಕೆ ಹಾಕಿತು.
ಕರೋನ ರೋಗ ಮತ್ತೆ ಬಂದರೆ, ಕರೋನ ರೋಗ ಮತ್ತೆ ಬಂದರೆ ನಾವು ನೀವು ಯಾರು ಇಲ್ಲ.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಬಲೆ ಬಲೆ.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಬಲೆ ಬಲೆ.
ಮಾಯಾ, ನಾಳೆ ನಾವು ಮಾಯಾ.
ಜನ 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 ಕಾಂಚನದಲ್ಲಿ,
ಅಮೆರಿಕಾದ ಲಾಂಛನದಲ್ಲಿ, ಅಮೆರಿಕಾದ ಲಾಂಛನದಲ್ಲಿ,
ಮಂದಿರ ಮಸೀದಿ ಜಗಳದಲ್ಲಿ, ಲಂಚ ಕಮಿಷನ್ ಹಾವಳಿಯಲ್ಲಿ,
ಲಂಚ ಕಮಿಷನ್ ಹಾವಳಿಯಲ್ಲಿ.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ. ಬಲ ಬಲ ಎಲ್ಲ
ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಬಲ ಬಲ.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಬಲ ಬಲ.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಬಲ ಬಲ
ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಬಲ ಬಲ.
ಎಲ್ಲ ಮಾಯಾ, ನಾಳೆ ನಾವು ಮಾಯಾ.
ಬಲ ಬಲ ಎಲ್ಲ ಮಾಯಾ, ನಾಳೆ ನಾವು ಮಾಯಾ. ನಾಳೆ ನೀವು ಮಾಯಾ, ನಾಳೆ ಎಲ್ಲ ಮಾಯಾ.